ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕಾರ್ಯಕ್ರಮದ ಪ್ರಾಯೋಜಕರು ಸಹ್ಯಾದ್ರಿ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವೆಯನ್ನು ಒದಗಿಸುತ್ತಿದೆ ಆಸ್ಪತ್ರೆಯಲ್ಲಿ ಮೂವತ್ತೆರಡಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು ಸಹ್ಯಾದ್ರಿ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ ಈ ಕಾರ್ಯಕ್ರಮಕ್ಕೆ ಕೇಳಿದರೆ ನಿಮಗೆಲ್ಲ ಸ್ವಾಗತ ಇಂದಿನ ವಿಷಯ ಬ್ರೈನ್ ಟ್ಯೂಮರ್ ಮೆದುಳಿನ ಗಡ್ಡೆ ಈ ವಿಷಯವನ್ನ ಕುರಿತು ಮಾಹಿತಿಯನ್ನು ಮಾಡ್ಕೊಡೋದಕ್ಕೆ ನಮ್ಮ ಜೊತೆಗೆ ಸಹ್ಯಾದ್ರಿ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯ ನರರೋಗ ತಜ್ಞರಾದಂತಹ ಡಾಕ್ಟರ್ ಅಂಸಾರ್ ಅವರು ನಮ್ಮ ಜೊತೆ ಇದ್ದಾರೆ ಮೇಡಮ್ ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಥ್ಯಾಂಕ್ ಯು ಮೇಡಮ್ ಪ್ರತಿ ವರ್ಷ ಜೂನ್ ಎಂಟರಂದು ಈ ಮೆದುಳಿನ ಗಡ್ಡೆ ಅಂದ್ರೆ ಬ್ರೈನ್ ಟ್ಯೂಮರ್ ದಿನವನ್ನು ಆಚರಿಸ್ತಾರೆ ಈ ಕುರಿತು ಪ್ರಾರಂಭದಲ್ಲಿ ತಾವು ಹೇಳಲಿಕ್ಕೆ ಬ್ರೈನ್ ಟ್ಯೂಮರ್ ಅಂದ್ರೆ ಏನು ಇದರ ಇತಿಹಾಸ ಏನು ಇದರ ಮಹತ್ವ ಏನು ಕುರಿತು ತಾವೇನು ಹೇಳ್ತೀರಾ ಮೇಡಮ್ ನೋಡಿ ಇದು ಇದು ಬ್ರೈನ್ ಅವೇರ್ನೆಸ್ ಡೇ ಅಂತ ಶುರುವಾಗಿರೋದು ಇದು ಎರಡು ಸಾವಿರದ ಇಸುವಿನಲ್ಲಿ ಶುರುವಾಗಿರೋದು ಕಳೆದ ಇಪ್ಪತ್ತೈದು ವರ್ಷದಿಂದ ಇದು ಜೂನ್ ಎಂಟರಂದು ನಾವು ಬ್ರೈನ್ ಟ್ಯೂಮರ್ ಅವೇರ್ನೆಸ್ ಡೇ ಅಂತ ಮಾಡ್ಕೊಂಡಿದ್ದೀವಿ ಇದು ಶುರುವಾಗಿದ್ದು ಜರ್ಮನಿ ಬ್ರೈನ್ ಟ್ಯೂಮರ್ ಫೌಂಡೇಶನ್ ಅವರಿಂದ ಶುರುವಾಗಿದ್ದು ಯಾಕೆ ಈ ಜೂನ್ ಎಂಟರಂದು ಅಂದರೆ ಜೂನ್ ಎಂಟರೊಂದು ಅವರು ಯೂಶುವಲ್ ಆಗಿ ಅಲ್ಲಿ ಸಮರ್ ವೆಕೇಶನ್ ಇರುತ್ತೆ ಹಾಗಾಗಿ ಎಲ್ಲರೂ ಮನೇಲಿರ್ತಾರೆ ಹಾಗಾಗಿ ಈ ಈ ದಿನನ ಅವರು ಸೆಲೆಕ್ಟ್ ಮಾಡಿಕೊಂಡು ಎಲ್ಲರಿಗೂ ಅವೇರ್ನೆಸ್ ಕೊಡಬೇಕು ಅಂತ ಶುರುವಾಗಿದ್ದು ಫಸ್ಟ್ ಶುರುವಾಗಿದ್ದು ಜರ್ಮನೀಲಿ ಇದು ಈಗ ವರ್ಲ್ಡ್ ವೈಡ್ ಎಲ್ಲ ಕಂಟ್ರಿನಲ್ಲೂ ನಡೆಸ್ಕೊಂಡ್ಬರ್ತಾ ಇದ್ದಾರೆ ನಮ್ಮ ದೇಶದ ನಾವು ಎವ್ರಿ ಜೂನ್ ಎಂಟರಂದು ನಾವು ಬ್ರೈನ್ ಟ್ಯೂಮರ್ ಬಗ್ಗೆ ಜನಗಳಿಗೆ ತಿಳುವಳಿಕೆ ಕೊಡಬೇಕು ಅನ್ನೋದು ನಮ್ದು ಮೇನ್ ಏಮ್ ಇರೋದು ಇದೇ ಕಾರಣಕ್ಕಾಗಿ ಮೇಡಮ್ ನೀವು ಬ್ರೈನ್ ಟ್ಯೂಮರ್ ಬಗ್ಗೆ ತಿಳುವಳಿಕೆ ಅಂತ ಹೇಳಿದ್ರಿ ಯಾಕೆ ಇಲ್ಲಿ ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಕಡಿಮೆ ಅಥವಾ ಇಲ್ಲಿ ಹೇಳ್ತಕ್ಕಂಥ ನೋಡಿ ಜನಗಳಿಗೆ ಇಲ್ಲ ತಿಳುವಳಿಕೆ ಮುಂಚೆಗಿನ್ನ ಇವಾಗ ತುಂಬ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ ಎಲ್ಲರೂ ಟಿ ವಿ ನೋಡ್ತಾರೆ ನ್ಯೂಸ್ ಪೇಪರ್ ಓದ್ತಾರೆ ಎಲ್ಲದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ ಬಟ್ ಏನಾಗುತ್ತೆ ಅಂದರೆ ಕೆಲವೊಂದು ರೂರಲ್ ಏರಿಯಾಸ್ ಆಗಲಿ ಅಷ್ಟು ಅಷ್ಟು ಎಕ್ಸ್ಪೋಜರ್ ಇರೋದಿಲ್ಲ ಅವರಿಗೆ ಹಾಗಾಗಿ ನಾವು ಅಲ್ಲಿಗೆಲ್ಲ ಮುಟ್ಟಬೇಕು ಈ ತಿಳುವಳಿಕೆ ಮುಟ್ಟಬೇಕು ಅನ್ನೋದಕ್ಕೆ ನಾವು ಅಲ್ಲಿ ಎಲ್ಲ ಹೋಗಿ ಈ ಈ ಇದೇನು ಇನ್ಫರ್ಮೇಶನ್ ಇದೆ ಇದ್ರ ಬಗ್ಗೆ ಈ ಇದು ಯಾವ ಥರ ಸಿಂಟಮ್ಸ್ ಬರುತ್ತೆ ಯಾವ ಲಕ್ಷಣಗಳು ತೋರಿಸುತ್ತೆ ಯಾವಾಗ ನಾವು ಎಚ್ಚರಿಕೊಳ್ಬೇಕು ಆಮೇಲೆ ಯಾವಾಗ ಹಾಸ್ಪಿಟಲ್ ಹೋಗಿ ತೋರಿಸ್ಬೇಕು ಯಾವಾಗ ತಜ್ಞರನ್ನು ಮೀಟ್ ಮಾಡಬೇಕು ಇದೆಲ್ಲ ನಾವು ಅವರಿಗೆ ತಿಳಿಗೊಳಿಸಬೇಕು ಅನ್ನೋದಾಗಿ ಜನ ಇವತ್ತು ನೋಡಿರ್ತಾರೆ ಒಂದು ಸ್ವಲ್ಪ ದಿನ ಆದ್ಮೇಲೆ ಅದ್ರ ಬಗ್ಗೆ ಮರ್ತೋಗೋದು ಸಹಜ ಹಾಗಾಗಿ ನಾವು ಎವ್ರಿ ಇಯರ್ ಇದನ್ನ ಮಾಡ್ಕೊಂಡು ಹೋದ್ರೆ ಎಲ್ಲರು ಅವರು ಒಬ್ರಿಗೆ ಗೊತ್ತಾದ್ರೆ ಒಬ್ರಿಗೆ ಎಜುಕೇಟ್ ಮಾಡಿದ್ರೆ ಅವ್ರು ಇನ್ನೊಂದು ಹತ್ತು ಜನಕ್ಕೆ ಎಜುಕೇಟ್ ಮಾಡ್ತಾರೆ ಸೊ ಅದು ನಮ್ಮ ಮೇನ್ ಏಮ್ ಇರೋದು ತಾವು ಜರ್ಮನಿಯಲ್ಲಿ ಇದನ್ನು ಫಸ್ಟಿಗೆ ಪ್ರಾರಂಭ ಮಾಡಿದ್ರು ಅಂತ ಹೇಳಿದ್ರಿ ಅಲ್ಲಿನ ಜನಕ್ಕೆ ಇದರ ಇತಿಹಾಸ ಕುರಿತು ಹೇಳೋದಾದ್ರೆ ಅಲ್ಲಿನ ಒಂದು ಪರಿಸ್ಥಿತಿ ಬಗ್ಗೆ ಇಲ್ಲ ಈಗ ಈಗ ಅಲ್ಲಿ ಅವೇರ್ನೆಸ್ ತುಂಬಾ ಸೊ ಆಗಿದೆ ಎಲ್ಲರೂ ಅಂಡ್ ಅವ್ರದ್ದು ಎಲ್ಲ ಎವ್ರಿ ಇಯರ್ಲಿ ವರ್ಕಪ್ಸ್ ಇರುತ್ತೆ ಅವ್ರದ್ದು ಫ್ಯಾಮಿಲಿ ಫಿಸಿಷಿಯನ್ ಇರ್ತಾರೆ ಸೊ ಏನೇ ಒಂದು ಚಿಕ್ಕ ಲಕ್ಷಣ ಬಂದ ತಕ್ಷಣ ಅವರು ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊತಾರೆ ಬಟ್ ನಮ್ದು ದೇಶದಲ್ಲಿ ಅದಿನ್ನು ಬೆಳವಣಿಗೆ ಆಗ್ತಾ ಇದೆ ಮುಂಚೆ ಇವಾಗ ಹತ್ತು ವರ್ಷದ ಕೆಳಗಡೆ ಏನ್ ಪರಿಸ್ಥಿತಿ ಇತ್ತು ಆಗ ಯೋಚನೆ ಮಾಡಿದ್ರೆ ತುಂಬಾನೇ ಇಂಪ್ರೂವ್ಮೆಂಟ್ ಆಗಿದೆ ಇನ್ನು ಇಂಪ್ರೂವ್ಮೆಂಟ್ ಆಗಬೇಕು ಇನ್ನು ಅವೇರ್ನೆಸ್ ಬರ್ಬೇಕು ಅನ್ನೋದು ನಮ್ದು ಉದ್ದೇಶ ಇರೋದು ಜೊತೆಗೆ ಈ ಒಂದು ಬ್ರೈನ್ ಟ್ಯೂಮರ್ ಲಕ್ಷಣಗಳ ಕುರಿತು ಮತ್ತೆ ಲಕ್ಷಣಗಳು ಜೊತೆಗೆ ಎಚ್ಚರಿಕೆ ಲಕ್ಷಣಗಳು ಅಂತ ಮೇಡಮ್ ಈಗ ಬ್ರೈನ್ ಟ್ಯೂಮರ್ ಅಂತ ಬಂದ್ರೆ ಅದರಲ್ಲಿ ಎರಡು ಮೇನ್ ವಿಭಾಗಗಳು ಇರುತ್ತೆ ಒಂದು ಬಿನೈನ್ ಟ್ಯೂಮರ್ ಅಂತ ಹೇಳ್ತೀವಿ ಅದಕ್ಕೆ ನಾವು ನಾನ್ ಕ್ಯಾನ್ಸರಸ್ ಅಂತ ಹೇಳ್ತೀವಿ ಇನ್ನೊಂದು ಮೆಲೆಗ್ನೆಂಟ್ ಟ್ಯೂಮರ್ಸ್ ಅಂತ ಹೇಳ್ತೀವಿ ಅದು ಕ್ಯಾನ್ಸರಸ್ ಅಂತ ಇನ್ನೊಂದು ಹೆಸರಿರೋದು ಕ್ಯಾನ್ಸರಸ್ ಅಂತ ಈಗ ಬಿನೈನ್ ಟ್ಯೂಮರ್ಸ್ ಮೋಸ್ಟ್ಲಿ ನಮ್ದು ಇವಾಗ ನಾವು ವಯಸ್ಕರ ಜನಗಳಲ್ಲಿ ನೋಡಿದ್ರೆ ಹದಿನೆಂಟು ವರ್ಷದ ಮೇಲ್ಪಟ್ಟ ಜನಗಳಿಗೆ ಮೋಸ್ಟ್ಲಿ ಇಟ್ ಇಸ್ ಬಿನೈನ್ ಟ್ಯೂಮರ್ ಅಂದ್ರೆ ಅವೆಲ್ಲ ಕ್ಯಾನ್ಸರ್ ಆಗಿಲ್ಲದೇ ಇರೋಂತ ಟ್ಯೂಮರ್ಗಳು ಸೊ ಈ ಪ್ರಮಾಣ ತುಂಬಾ ಹೆಚ್ಚಾಗಿರುತ್ತದೆ ಹಾಗೆ ಮೆಲಿಗ್ನೆಂಟ್ ಟ್ಯೂಮರ್ಸ್ ಕೂಡ ಇರುತ್ತೆ ಆದರೆ ಹದಿನೆಂಟು ವರ್ಷದ ಕೆಳಪಟ್ಟು ಯೂಶಲಿ ಮಕ್ಕಳಲ್ಲಿ ಅಂದ್ರೆ ಐದು ವರ್ಷ ಹತ್ತು ವರ್ಷ ಈ ಡ್ಯೂರೇಷನ್ ಇರೋ ಮಕ್ಕಳಲ್ಲಿ ಮೆಲಿಗ್ನೆಂಟ್ ಬ್ರೈನ್ ಟ್ಯೂಮರ್ಸ್ ತುಂಬ ಸಹಜವಾಗಿದೆ ಸೊ ನಾವು ಮೇನ್ಲಿ ಬ್ರೈನ್ ಟ್ಯೂಮರ್ಸ್ ಹೀಗೆ ಕ್ಲಾಸಿಫೈ ಮಾಡಿಕೊಂಡು ಸೊ ಬಿನೈನ್ ಟ್ಯೂಮರ್ಸ್ಗೆ ಬೇರೆ ಥರ ಟ್ರೀಟ್ಮೆಂಟ್ ಇರುತ್ತೆ ಹಾಗೆ ಮೆಲಿಗ್ನೆಂಟ್ ಟ್ಯೂಮರ್ಸ್ಗೆ ಬೇರೆ ತರ ಟ್ರೀಟ್ಮೆಂಟ್ ಇರುತ್ತೆ ಈ ಒಂದು ಬಿನೈನ್ ಟ್ಯೂಮರ್ ಮತ್ತೆ ಲಕ್ಷಣಗಳ ಕುರಿತಾಗಿ ಮೆಲಿಗ್ನೆಂಟ್ ಟ್ಯೂಮರ್ನ ಅದರ ಲಕ್ಷಣಗಳ ಕುರಿತಾಗಿ ಏನು ಅಂತ ಹೇಳ್ತೀರಿ ಟ್ಯೂಮರ್ಸ್ ಬಗ್ಗೆ ಫಸ್ಟ್ ಹೇಳೋಣ ಅದು ತುಂಬ ಕಾಮನ್ ಆಗಿ ನಮ್ ನೋಡ್ತೀವಿ ಬಿನೈನ್ ಟ್ಯೂಮರ್ಸ್ ಅಡಲ್ಟ್ ಬಿನೈನ್ ಟ್ಯೂಮರ್ಸ್ ಅಂತ ಬಂದಾಗ ಮೋಸ್ಟ್ಲಿ ನಾವು ಈ ಮೆನಿಂಜಿಯೋಮ ಆಮೇಲೆ ಸಿಪಿ ಆಂಗಲ್ ಟ್ಯೂಮರ್ಸ್ ಕ್ರೀನಿಯೋ ಅಂತ ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ತೀವಿ ಇನ್ನು ಬೇರೆ ಹಲವಾರು ಬಿನೈನ್ ಟ್ಯೂಮರ್ಸ್ ಇರುತ್ತೆ ಬಟ್ ಮೋಸ್ಟ್ಲಿ ಇದೆರಡು ತುಂಬಾ ಕಾಮನ್ ಸೊ ನಾವು ಅದ್ರ ಬಗ್ಗೆ ಜಾಸ್ತಿ ಸ್ವಲ್ಪ ಅವೇರ್ನೆಸ್ ಕೊಡೋಣ ಇವಾಗ ಬಿನೈನ್ ಟ್ಯೂಮರ್ಸ್ ಅಂದ್ರೆ ಅದು ಎಷ್ಟು ದೊಡ್ಡದಾಗಿರುತ್ತೆ ಅದು ಯಾವ ಲೊಕೇಶನ್ ಮೆದುಳಲ್ಲಿ ಯಾವ ಇರುತ್ತೆ ಅದರ ಮೇಲೆ ನಮ್ದು ಸಿಂಪ್ಟಮ್ಸ್ ಅವರ ಲಕ್ಷಣಗಳು ವೇರಿ ಆಗುತ್ತೆ ಬಟ್ ಓವರ್ ಆಲ್ ಯಾವತರ ಅಂದ್ರೆ ಹೊಸದಾಗಿ ಇದು ಒಂದು ಸೈಡ್ ಒಂದು ಭಾಗದ ಕೈ ಕಾಲುಗಳು ದುರ್ಬಲತೆ ಬರೋದು ಇಲ್ಲ ಹೊಸದಾಗಿ ಫಿಟ್ಸ್ ರೋಗ ಬರೋದು ಮೂರ್ಛೆ ರೋಗ ಏನಂತ ಹೇಳ್ತೀವಿ ಹೊಸದಾಗಿ ಮುಂಚೆ ಮುಂಚೆ ಯಾವತ್ತು ಇಲ್ದಿರೋ ಫಿಟ್ ರೋಗ ಇವಾಗ ಸಡನ್ ಆಗಿ ಬಂದಿರುತ್ತೆ ನಲವತ್ತು ಐವತ್ತು ವರ್ಷದಲ್ಲಿ ಈ ಈ ತರ ಫಿಟ್ ರೋಗ ಹೊಸದಾಗಿ ಬಂದಾಗ ಇಲ್ಲ ತಲೆನೋವು ತಲೆನೋವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ತಲೆನೋವು ಸಹಜವಾಗಿ ಟ್ಯೂಮರ್ ಇಂದ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಚಿಕ್ಕದಲ್ಲಿ ಜಾಸ್ತಿ ತಲೆನೋವು ಕಾಣಿಸ್ಕೊಳ್ಳೋದಿಲ್ಲ ದೊಡ್ಡದ್ ಹಾಕ್ತಾ ಹೋದಂಗೆ ಹೋದಂಗೆ ತಲೆನೋವು ಜಾಸ್ತಿ ಆಗುತ್ತೆ ಸೊ ಇದೊಂದು ತಲೆನೋವು ಆಗಿರ್ಬೋದು ಕೈಕಾಲಿಂದ ದುರ್ಬಲತೆ ಆಗಿರ್ಬೋದು ಹೊಸದಾಗಿ ಕಾಣಿಸ್ಕೊಳ್ಳೋ ಮೂರ್ಛೆ ರೋಗ ಆಗಿರ್ಬೋದು ಇಲ್ಲಾಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು ತೀವ್ರ ಜಾಸ್ತಿ ಆಗಿ ವಾಂತಿ ಆಗೋದು ಆಮೇಲೆ ಗ್ರ್ಯಾಜುವಲ್ ಆಗಿ ವೇಟ್ ರಿಡಕ್ಷನ್ ಹಾಕೊಂಡು ಹೋಗೋದು ತೂಕ ಕಮ್ಮಿ ಹಾಕೊಂಡು ಹೋಗ್ತಾ ಇದೆ ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ ಆಮೇಲೆ ಕೂದಲೆಲ್ಲ ಉದುರೋದು ಇದೆಲ್ಲ ಕಾಮನ್ ಲಕ್ಷಣಗಳಾಗಿರುತ್ತೆ ಇದು ಬಿನೈನ್ ಟ್ಯೂಮರಲ್ಲೂ ಆಗಿರ್ಬೋದು ಮೆಲಿಗ್ನೆಂಟ್ ಟ್ಯೂಮರಲ್ಲೂ ಆಗಿರ್ಬೋದು ಇಟ್ ಡಿಪೆಂಡ್ಸ್ ಓನ್ಲಿ ಆನ್ ಅದು ಎಷ್ಟು ದೊಡ್ಡದಾಗಿದೆ ಎಷ್ಟು ಪ್ರಮಾಣವಾಗಿರುತ್ತೆ ಯಾ ಇಂಪಾರ್ಟೆಂಟ್ ಬ್ರೈನ್ ಏರಿಯಾಸ್ ಅಂತ ಹೇಳ್ತೀವಲ್ಲ ತುಂಬ ಮಹತ್ವವಾದ ಬ್ರೈನ್ ಏರಿಯಾಸ್ ಅದರ ಪಕ್ಕದಲ್ಲಿದೆಯಾ ಅದಕ್ಕೆ ಒತ್ತುತ್ತಾ ಇದೆಯಾ ಅದಕ್ಕೆ ಜಾಸ್ತಿ ಪ್ರೆಷರ್ ಆಗ್ತಾ ಇದೆಯಾ ಅದರ ಮೇಲೆ ಇದೆಲ್ಲ ಸಿಂಪ್ಟಮ್ಸ್ ಡಿಫರ್ ಆಗುತ್ತೆ ಯೂಶುವಲ್ ಆಗಿ ನಾವು ಇನ್ ಬಿನೈನ್ ಟ್ಯೂಮರಲ್ಲಿ ನಾವು ಮೆನಿಂಜೋಮ ಅಂಡ್ ಅನ್ಕೊಂಡ್ವಿ ಅಂದ್ಕೊಂಡ್ವಿ ಹೆಣ್ಣು ಹೆಣ್ಮಕ್ಳಲ್ಲಿ ಸ್ವಲ್ಪ ಕಾಮನ್ ಇದು ಮಿಡಲ್ ಏಜ್ ಮೂವತ್ತರಿಂದ ಐವತ್ತು ವರ್ಷ ಅರವತ್ತು ವರ್ಷ ಈ ಹೆಣ್ಮಕ್ಳಲ್ಲಿ ಸ್ವಲ್ಪ ಕಾಮನ್ ಆಗಿರುತ್ತೆ ಅದು ಯಾವ ಲೊಕೇಶನ್ ಅದ್ರ ಮೇಲೆ ಸಹಜವಾಗಿ ಇನ್ನೊಂದು ಮಾತು ತೊದಲಿನ ಮಾತು ಶುರುವಾಗಿರುತ್ತೆ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ ಸಡನ್ ಆಗಿ ಇವಾಗ ಒಂದು ವಾರದಿಂದ ಅಸ್ಪಷ್ಟೆ ಮಾತು ಮಾತಾಗ್ತಾ ಇದೆ ಇದೆಲ್ಲ ಇದ್ದಾಗ ಇದನ್ನ ತಕ್ಷಣ ನಾವು ಹೋಗಿ ತೋರಿಸಬೇಕಾಗುತ್ತೆ ಇದು ಒಂದು ಇನ್ನೊಂದು ಕ್ರೀನಿಯೋಫೆನ್ ಅಂದ್ರೆ ಅದು ಕಿವಿಯಲ್ಲಿರೋ ನರದಿಂದ ಉತ್ಪದ್ ಟ್ಯೂಮರ್ ಅನ್ನೋದು ಅದು ಕಿವಿ ಮತ್ತೆ ಮೆದುಳಿನ ಕನೆಕ್ಷನ್ ಇರುತ್ತೆ ಅಲ್ಲಿ ಉತ್ಪದ ಆಗುತ್ತೆ ಚಿಕ್ಕದಾಗಿದ್ದಾಗ ಅಷ್ಟು ಗೊತ್ತಾಗೋದಿಲ್ಲ ಆದರೆ ಕಿವಿನಲ್ಲಿ ಏನಾದರೂ ತುಂಬಾ ಸೌಂಡ್ ಬರೋದು ಗುಯಿ ಅಂತ ಶಬ್ದ ಬರೋದಾಗಲಿ ಇದು ಯೂಶಲಿ ವಯಸ್ಕರದವರಿಗೆ ಕಾಮನ್ ಆಗಿ ಬರೋದು ಕಿವಿ ಕೇಳ್ಪಡಿಕೆ ಕಮ್ಮಿ ಹಾಕ್ತಾ ಹೋಗೋದು ನಿಧಾನಕ್ಕೆ ಸೌಂಡ್ ಇದ್ದಾಗ ಏನು ಕೇಳದೆ ಇರೋವಂಥದ್ದು ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಬಾಯಿ ಸೈಡ್ಗೆ ಹೋಗೋದು ಸೊಟ್ಟ ಬಾಯಿ ಆಗೋದು ಆಮೇಲೆ ಕಣ್ಣು ಪೂರ ಇರೋ ಥರ ಆಗಿರೋದು ಈ ಥರ ಪ್ರಾಬ್ಲಮ್ ಶುರು ಆದಾಗ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ಒಂದು ಸ್ಕ್ಯಾನ್ ಮಾಡಿಸ್ಬೇಕಾಗುತ್ತೆ ನ್ಯೂರಾಲಜಿ ತಜ್ಞರನ್ನ ಮೀಟ್ ಮಾಡಲೇಬೇಕಾಗುತ್ತೆ ಒಂದು ನಾರ್ಮಲ್ ನ್ಯೂರಾಲಜಿ ಎಕ್ಸಾಮಿನೇಷನ್ ಮಾಡ್ತೀವಿ ಅದಾದ ಮೇಲೆ ಬೇರೆ ಇನ್ವೆಸ್ಟಿಗೇಷನ್ಸ್ ಮಾಡ್ಕೊತೀವಿ ನಂತರವಾಗಿ ಮೆಲಿಗ್ನೆಂಟ್ ಟ್ಯೂಮರ್ ಬಗ್ಗೆ ಮೆಲೆಗ್ನೆಂಟ್ ಟ್ಯೂಮರ್ಸನ್ನು ಈ ಥರನೇ ಶುರುವಾಗೋದು ಶುರುವಾಗೋದೆಲ್ಲ ಹೀಗೆ ಇರುತ್ತೆ ಬಟ್ ಅದರದ್ದು ಮೆಲಿಗ್ನೆನ್ಸಿ ಅಂತ ಯಾಕೆ ಕರಿತೀವಿ ಇಲ್ಲ ಕ್ಯಾನ್ಸರಸ್ ಅಂತ ಯಾಕೆ ಕರಿತೀವಿ ಅಂದರೆ ಅದರದ್ದು ಪ್ರಮಾಣ ಗ್ರೋತ್ ಪ್ರಮಾಣ ಏನಿರುತ್ತೆ ಬಿನಾಯಿನಿಗಿನ ತುಂಬ ವೇಗವಾಗಿ ಗ್ರೋತ್ ಆಗ್ತಾ ಇರುತ್ತೆ ಬಿನೈನ್ ಟ್ಯೂಮರ್ಸ್ ಅದೇ ನಾನ್ ಕ್ಯಾನ್ಸರಸ್ ಟ್ಯೂಮರ್ಸ್ ಬಗ್ಗೆ ನಾವೀಗ ಇವಾಗಷ್ಟೇ ಮಾತಾಡಿದ್ವಿ ಅದು ಹತ್ತು ವರ್ಷ ಹದಿನೈದು ವರ್ಷ ಸ್ಲೋವಾಗಿ ಗ್ರೋ ಆಗ್ತಾ ಇರುತ್ತೆ ನಮಗೆ ಅದಷ್ಟು ಗೊತ್ತಾಗೋದೇ ಇಲ್ಲ ಒಳಗಡೆ ಒಂದು ಬ್ರೈನ್ ಟ್ಯೂಮರ್ ಇದೆ ಅಂತ ಆದರೆ ಮೆಲೆಗ್ನೆಂಟ್ ಟ್ಯೂಮರ್ಸ್ ಏನಂದರೆ ಮೂರು ತಿಂಗಳು ಆರು ತಿಂಗಳಲ್ಲಿ ಎಷ್ಟು ವೇಗವಾಗಿ ಅದರದ್ದು ಗ್ರೋತ್ ಆಗುತ್ತೆ ಅಂದರೆ ಸಿಂಪ್ಟಮ್ಸ್ ಕೂಡ ಅಷ್ಟೇ ಸಿವಿಯರ್ ಆಗಿ ಕಾಣಿಸ್ಕೊಳ್ಳುತ್ತೆ ಸೊ ಇದನ್ನು ಅಷ್ಟೇ ಬೆಳಗ್ಗೆ ಹೊತ್ತು ತುಂಬ ತಲೆನೋವು ಬರೋದು ತಲೆ ಭಾರ ಆಗೋದು ಬೆಳಗ್ಗೆ ಈ ತಲೆ ಎಚ್ಚರಿಕೆ ಆಗುತ್ತೆ ಮೂರು ಗಂಟೆ ನಾಲ್ಕು ಗಂಟೆ ಸುಮಾರು ಬೆಳಗ್ಗೆ ಹೊತ್ತು ಎಚ್ಚರಿಕೆ ಆಗ್ಬಿಡೋದು ಎದ್ದ ತಕ್ಷಣ ವಾಂತಿ ಆಗೋದು ಆಮೇಲೆ ಈ ಥರ ಮೂರ್ಛೆ ಮೂರ್ಛೆ ರೋಗ ಬರೋದಾಗಲಿ ಕೈಕಾಲು ದುರ್ಬಲತೆ ಆಗೋದಾಗಲಿ ಮಾತು ಅಸ್ಪಷ್ಟತೆ ಆಗೋದ್ರಾಗಲಿ ವೇಟ್ ಲಾಸ್ ತೂಕ ಕಮ್ಮಿ ಆಗೋದ್ರಾಗಲಿ ಈ ಥರ ಎಲ್ಲ ಸಿಂಪ್ಟಮ್ಸ್ ಬಂದಾಗ ಅದು ತುಂಬ ವೇಗವಾಗಿ ಹೋಗ್ತಾ ಇದೆ ಅಂದರೆ ಯೂಶ್ವಲಿ ಇಟ್ ಕ್ಯಾನ್ ಬಿ ಎ ಮೆರಿಗ್ನೆಂಟ್ ಬಟ್ ಅದು ನಾವು ಪ್ರೂವ್ ಮಾಡಬೇಕು ಇದು ಮೆಲಿಗ್ನೆಂಟೇ ಹೌದು ಇದು ಬಿನೈನೇ ಹೌದು ಅಂದರೆ ನಾವು ಅದು ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಸಿ ಟಿ ಮಾಡಿಕೊಂಡು ಎಮ್ ಆರ್ ಎ ಮಾಡಿಕೊಂಡು ಕೆಲವೊಂದು ಸಲ ನಾವು ಬಯೋಪ್ಸಿ ತಗೊಳ್ಲೇಬೇಕಾಗುತ್ತೆ ಒಂದು ಸ ಚಿಕ್ಕದಾಗಿ ಸರ್ಜರಿ ಮಾಡಿ ಅದು ಟ್ಯೂಮರ್ದು ಟೆಸ್ಟ್ ಮಾಡಿ ನೋಡ್ತೀವಿ ಯಾವ ಥರ ಟ್ಯೂಮರ್ ಇದೆ ಮೈಕ್ರೋಸ್ಕೋಪ್ ಅಂಡರಾಗಿ ನೋಡ್ತಾರೆ ನೋಡ್ಬಿಟ್ಟು ನಾವು ಹೇಳ್ಬೋದು ಇದು ಇದು ಟ್ಯೂಮರ್ ಮೆಲಿಗ್ನೆಂಟ್ ಹೌದು ಇದು ಟ್ಯೂಮರ್ ಬಿನೈನ್ ಹೌದು ಅಂತ ಎರಡು ವಿಧಗಳ ಬಗ್ಗೆ ತಾವು ಹೇಳಿದ್ರೆ ಇವುಗಳಿಗೆ ಕಾರಣಗಳು ಅಂದರೆ ಈ ಬ್ರೈನ್ ಟ್ಯೂಮರ್ಗೆ ಕಾರಣಗಳು ಕುರಿತು ಏನು ಹೇಳ್ತೀರಾ ಅಂದರೆ ಹಲವಾರು ಕಾರಣಗಳಿರುತ್ತೆ ಇದಕ್ಕೆ ಬಟ್ ಮೋಸ್ಟ್ಲಿ ಯಾವ ಕಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಅವೇರ್ನೆಸ್ ಕೊಡ್ತೀನಿ ಇದು ರೇಡಿಯೇಷನ್ ಎಕ್ಸ್ಪೋಜರ್ ಎಲ್ಲಿ ಜಾಸ್ತಿ ಆಗುತ್ತೆ ಕ್ಷಾ ಕಿರಣ ಅಂತ ಕರೀತಾರೆ ಅದಕ್ಕೆ ಇದು ಎಲ್ಲಿ ಇವಾಗ ತುಂಬ ಜನ ಮೆಡಿಕಲ್ ಸೆಂಟರ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ನ್ಯೂಕ್ಲಿಯರ್ ಪವರ್ ಪ್ಲಾಂಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಈ ಥರ ಜಾಗದಲ್ಲಿ ಏನಾಗುತ್ತೆ ಅಂದರೆ ರೇಡಿಯೇಷನ್ ಎಕ್ಸ್ಪೋಜರ್ ಸ್ಲೋ ಆಗಿ ದಿನ ದಿನ ಆಗಿ ವರ್ಷಗಟ್ಟಲೆ ರೇಡಿಯೇಷನ್ ಎಕ್ಸ್ಪೋಜರ್ ಆದಾಗ ಅವರಿಗೆ ಕ್ಯಾನ್ಸರ್ ರಿಸ್ಕ್ ಜಾಸ್ತಿ ಇರುತ್ತೆ ಇದು ಬ್ರೈನ್ ಟ್ಯೂಮರ್ ಸಂಬಂಧಪಟ್ಟಿದ್ದು ಅಂತಲ್ಲ ಬೇರೆ ಯಾವುದೇ ಕ್ಯಾನ್ಸರ್ ಕೂಡ ಆಗ್ಬೋದು ಹಾಗೆ ಬ್ರೈನ್ ಟ್ಯೂಮರ್ ಕೂಡ ಆಗ್ಬೋದು ಈ ಇಕ್ಷಾ ಕಿರಣ ಜಾಸ್ತಿ ಎಕ್ಸ್ಪೋಷರ್ ಆದಾಗ ಇನ್ನೊಂದು ನಿಮ್ಮ ವಂಶ ಪಾರಂಪರಿಕವಾಗಿ ಬಂದಿರುವಂಥ ಕ್ಯಾನ್ಸರ್ಗಳು ಇದರಲ್ಲಿ ಏನಾಗುತ್ತೆ ಅಂದರೆ ಇವಾಗ ನಿಮ್ಮ ನಿಮ್ಮ ಫ್ಯಾಮಿಲೀಲಿ ಬೇರೆ ಯಾರಿಗಾದರೂ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು ಇಲ್ಲ ಹೊಟ್ಟೆ ಕ್ಯಾನ್ಸರ್ ಇರ್ಬೋದು ಇಲ್ಲ ಬೇರೆ ಯಾವುದಾದ್ರೂ ಅಂಗಾಂಗಗಳ ಕ್ಯಾನ್ಸರ್ ಇರ್ಬೋದು ಆ ಥರ ಬೇರೆಯವ್ರಿಗೆ ಇದ್ದಾಗ ನಿಮಗೆ ಈ ಸಲ ಬ್ರೈನ್ ಕ್ಯಾನ್ಸರ್ ಆಗಿ ತೋರ್ಪಡಿಕೆ ಬರಬಹುದು ಅದಕ್ಕೆ ಏನಂತಾರೆ ನಾವು ಇದನ್ನ ವಂಶ ಪಾರಂಪರಿಕವಾಗಿ ಇಲ್ಲ ಜೆನೆಟಿಕ್ ಫ್ಯಾಮಿಲಿ ಹಿಸ್ಟ್ರಿ ಅಸೋಸಿಯೇಟೆಡ್ ಟ್ಯೂಮರ್ಸ್ ಅಂತ ಕರೀತೀವಿ ಕೆಲವರಿಗೆ ಬೇರೆ ಯಾವುದೇ ರೇಡಿಯೇಷನ್ ಎಕ್ಸ್ಪೋಜರ್ ಸಹ ಇರ ಇರ್ ಇಲ್ದೇ ಹೋಗ್ಬೋದು, ಫ್ಯಾಮಿಲಿ ಯಾರಿಗೂ ಟ್ಯೂಮರ್ ಇಲ್ದೇ ಹೋಗ್ಬೋದು, ಇವಾಗ ಹೊಸದಾಗಿ ಸ್ಪೊರಾಡಿಕ್ ಮ್ಯೂಟೇಶನ್ಸ್ ಇಂದ ಬಂದಿರಬಹುದು ಸೊ ಈ ತರೂ ಇರುತ್ತೆ ಹಲವಾರು ಕಾರಣ ಇರುತ್ತೆ ಹೀಗೆ ಅಂತ ಹೇಳಲಿಕ್ಕೆ ನಾವು ಫಸ್ಟ್ ಟ್ಯೂಮರ್ನ ಐಡೆಂಟಿಫೈ ಮಾಡಾದ್ಮೇಲೆ ಹೇಳ್ಬೋದು ಸೊ ದಟ್ ಅವರು ನೆಕ್ಸ್ಟ್ ಅವ್ರ ಫ್ಯಾಮಿಲಿ ಅವ್ರಿಗೆಲ್ಲ ಟೆಸ್ಟ್ ಮಾಡಿಸ್ಕೊಳೋದಾಗಲಿ ಇಲ್ಲ ಜಾಸ್ತಿ ಎಚ್ಚರಿಕೆ ಆಗಿ ಹೆಲ್ಪ್ ಆಗುತ್ತೆ ಅವರಿಗೆ ಜೊತೆಗೆ ಇದು ಕೇವಲ ದೊಡ್ಡವರಿಗೆ ಅಂದರೆ ವಯಸ್ಸಾದವ್ರಿಗೆ ಮಾತ್ರ ಕಾಣಿಸ್ಕೊಳ್ತಕ್ಕಂಥದ್ದು ಅಥವಾ ಮಕ್ಕಳಲ್ಲೂ ಸಹ ಈ ಒಂದು ಟ್ಯೂಮರ್ ಕಾಣಿಸ್ಕೊಳ್ಕೊಳ್ಳುತ್ತೆ ಇಲ್ಲ ನೋಡಿ ಮಕ್ಕಳಲ್ಲಿ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅಂತ ಹೇಳೋದು ನಾವು ಬ್ಲಡ್ ಕ್ಯಾನ್ಸರ್ ಆಗಿ ಸೆಕೆಂಡ್ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅಂತ ಬಂದಾಗ ಅದು ಬ್ರೈನ್ ಟ್ಯೂಮರ್ ಆಗಿರುತ್ತೆ ಮಕ್ಕಳಲ್ಲಿ ಯೂಶುವಲ್ ಆಗಿ ಐದು ವರ್ಷದ ಕೆಳಗಡೆ ಹತ್ತು ವರ್ಷದ ಕೆಳಗಡೆ ಮಕ್ಕಳಿಗೆ ಇದು ಯೂಶುವಲ್ ಆಗಿ ಎಫೆಕ್ಟ್ ಆಗೋದು ಬ್ರೈನ್ ಟ್ಯೂಮರ್ಸ್ ಇದರಲ್ಲಿ ಅಂಡ್ ಅದರಲ್ಲೂ ಮಕ್ಕಳಲ್ಲಿ ಬ್ರೈನ್ ಟ್ಯೂಮರ್ ಆಯಿತು ಅಂದ್ರೆ ಮೋಸ್ಟ್ಲಿ ಅದನ್ನ ಮ್ಯಾಲಿಗ್ನೆಂಟ್ ಟ್ಯೂಮರ್ಸ್ ಆರ್ ಮೋರ್ ಕಾಮನ್ ಅಂದ್ರೆ ಕ್ಯಾನ್ಸರ್ ತರದ ಟ್ಯೂಮರ್ಸ್ ಆರ್ ಮೋರ್ ಕಾಮನ್ ಅಂತ ಹೇಳ್ತೀವಿ ಯಾವುದು ಈ ಟ್ಯೂಮರ್ಸ್ ಅಂದರೆ ಇದು ಯಾವ ತರ ಲಕ್ಷಣ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ ಟ್ಯೂಮರ್ಸ್ ಅಲ್ಲಿ ಮಕ್ಕಳಲ್ಲಿ ಬ್ರೈನ್ ಟ್ಯೂಮರ್ ಮೋಸ್ಟ್ಲಿ ನಾವು ಮೆಡುಲೋ ಬ್ಲಾಸ್ಟ್ರೋಮಾ ಅಂತ ಒಂದು ನೋಡ್ತೀವಿ ಹಿಂದೆ ಮತ್ತೆ ಕೆಳಗಿನ ಭಾಗದ ಮೆದುಳಲ್ಲಿ ಆಗುವಂತ ಟ್ಯೂಮರ್ ಇದು ಮೆಡಲೋಬ್ಲಮಾ ಇನ್ನೊಂದು ಪೈಲೋಸೈಟಿಕ್ ಆಸ್ಟ್ರೋಸೈಟೋಮಾ ಅಂತ ಹೇಳ್ತೀವಿ ಇದನ್ನು ಅಷ್ಟೇ ಹಿಂದೆ ಮತ್ತೆ ಕೆಳಗಿನ ಭಾಗದಲ್ಲಿ ಆಗೋದು ಅದು ಬಿಟ್ಟು ಬೇರೆ ಕೆಲವೊಂದು ಟ್ಯೂಮರ್ಸ್ ಇರುತ್ತೆ ಆದರೆ ಅದು ಯೂಶಲಿ ಬೆನೈನ್ ಟ್ಯೂಮರ್ಸ್ ಆಗಿರುತ್ತೆ ಜಾಸ್ತಿ ತುಂಬಾ ತೊಂದರೆ ಕೊಡದೆ ಇರುವಂತಹ ಟ್ಯೂಮರ್ಸ್ ಆಗಿರುತ್ತೆ ಬಟ್ ಇದು ಮೆಡುಲೋಬ್ಲಾಸ್ಟ್ರೋಮಾ ಆಗಲಿ ಪೈಲೋಸೈಟಿಕ್ ಆಸ್ಟ್ರೋಸೈಟೋಮಾ ಇದ್ರೆ ಹೇಗೆ ಗೊತ್ತಾಗುತ್ತೆ ಮಕ್ಕಳಲ್ಲಿ ಚಿಕ್ಕ ಮಕ್ಕಳಲ್ಲಿ ಅವರು ಹಿಂದ್ಗಡೆ ಭಾಗ ತಲೆ ಇಟ್ಕೊಂಡು ಅಳೋದಾಗಲಿ ಇಲ್ಲ ಜಾಸ್ತಿ ವಾಂತಿ ಮಾಡೋದಾಗಲಿ ಹೊಸದಾಗಿ ಸಮತೋಲನೆ ಪ್ರಾಬ್ಲಮ್ ಆದಾಗ ಅವರಿಗೆ ಸರಿಯಾಗಿ ಇಲ್ಲ ನಿಂತ್ಕೊಂಡ್ರೆ ಮತ್ತೆ ಮತ್ತೆ ಬೀಳೋದಾಗಲಿ ಇಲ್ಲ ತಲೆ ಸುತ್ತು ಬಂದು ಅವ ಅಲ್ಲಲ್ಲೇ ಕುತ್ಕೊಳೋದಾಗಲಿ ಈ ಥರ ತೊಂದರೆ ಆದಾಗ ಇಲ್ಲ ವಾಂತಿ ಆದಾಗ ತಲೆನೋವಾದಾಗ ಮಕ್ಕಳಲ್ಲಿ ಮುಂಚೆ ಖುಷಿ ಖುಷಿಯಾಗಿರೋವಂಥ ಮಗು ಇವಾಗ ಸಡನ್ನಾಗಿ ತುಂಬ ಅಳುತ್ತಾ ಇದೆ ಊಟ ಮಾಡ್ತಾ ಇಲ್ಲ ಸರಿಯಾಗಿ ಊಟ ಮಾಡಿದ ತಕ್ಷಣ ವಾಂತಿ ಮಾಡ್ತಾ ಇದೆ ಈ ತರ ಆದಾಗ ತಕ್ಷಣ ಬಂದು ತೋರಿಸ್ಕೋಬೇಕಾಗುತ್ತೆ ಹೊಸದಾಗಿ ಮಕ್ಕಳಲ್ಲೂ ಸಹಜವಾಗಿ ಈ ಮೂರ್ಛೆ ರೋಗ ಶುರು ಅದು ಅದು ಡಿಪೆಂಡ್ಸ್ ಹಿಂದ್ಗಡೆ ಕೆಳಗಡೆ ಭಾಗದಲ್ಲಿ ಇದ್ದಾಗ ಜಾಸ್ತಿ ಮೂರ್ಛೆ ರೋಗ ಆಗಿ ಕಾಣಿಸ್ಕೊಳೋದಿಲ್ಲ ಮೇಲ್ಗಡೆ ಭಾಗದಲ್ಲ ಮೂರ್ಛೆ ರೋಗ ಆಗಿ ಕಾಣಿಸ್ಕೊಳುತ್ತೆ ಸೊ ಯಾವುದೇ ಬರೀ ಚಿಕ್ಕದಾಗಿ ಸಮತೋಲನೆ ಪ್ರಾಬ್ಲಮ್ ಇದ್ದಾಗೂ ಅಷ್ಟೇ ನೀವು ಹೋಗಿ ಒಂದ್ಸಲ ರುಟೀನ್ ಎಕ್ಸಾಮಿನೇಷನ್ ಮಾಡಿ ತೋರಿಸ್ಕೊಳ್ಳುವಂತದ್ದು ಒಳ್ಳೇದು ಈ ಚಿಕಿತ್ಸೆ ಬಗ್ಗೆ ಮಾತಾಡೋದ್ರೆ ಯಾವ ಚಿಕಿತ್ಸಾ ಕ್ರಮಗಳನ್ನು ಇದರಲ್ಲಿ ಅನುಸರಿಸ ಚಿಕಿತ್ಸೆ ಅಂತ ಬಂದಾಗ ಅದನ್ನು ಡಿಪೆಂಡ್ ಆಗುತ್ತೆ ಯಾವ ಥರ ಟ್ಯೂಮರ್ ಇದೆ ಇದು ಬಿನೈನ್ ಟ್ಯೂಮರಾ ಬಿನೈನ್ ಟ್ಯೂಮರ್ ಅಂದರೆ ಒಂದ್ಸಲ ನಾವು ಅದರ ಸೈಜ್ ನೋಡ್ತೀವಿ ಲೊಕೇಶನ್ ನೋಡ್ತೀವಿ ನ್ಯೂರೋ ಸರ್ಜರಿಯರು ಅದು ಆಪ್ರೇಷನ್ ಮಾಡಿ ಅದು ಎಷ್ಟಾಗುತ್ತೋ ಅಷ್ಟು ಟ್ಯೂಮರ್ನ ತೆಗೆದುಬಿಟ್ಟು ಹಾಕ್ಬಿಡ್ತಾರೆ ತೆಗೆದಾಗಿ ಹಾಕಿದ್ಮೇಲೆ ಬಿನೈನ್ ಟ್ಯೂಮರ್ಸ್ಗೆ ನಾವು ಒಂದು ಮೂರು ವರ್ಷ ಮೂರು ವರ್ಷ ತನಕ ಫಾಲೋಅಪ್ಪಲ್ಲಿ ಇಟ್ಕೊಂಡಿರ್ತೀವಿ ಅದಾದಮೇಲೆ ಅವ್ರು ಕಂಪ್ಲೀಟ್ಲಿ ಯೂಶುವಲಿ ಮೋರ್ ದೆನ್ ನೈಂಟಿ ಪರ್ಸೆಂಟ್ ಕ್ಯೂರ್ ಆಗ್ತಾರೆ ಆ ಟ್ಯೂಮರ್ಗೆ ತುಂಬ ಕೆಲವೊಂದು ಒಂದು ಐದರಿಂದ ಹತ್ತು ಪರ್ಸೆಂಟ್ ಜನಕ್ಕೆ ಮತ್ತೆ ಮತ್ತೆ ಈ ಬಿನೈನ್ ಟ್ಯೂಮರ್ ಬರುವಂಥ ಸಹಜವಾಗಿ ಅದು ಅದನ್ನು ಇರುತ್ತೆ ಆದರೆ ಇದು ಮೆಲಿಗ್ನೆಂಟ್ ಟ್ಯೂಮರ್ ಅಂತ ಬಂದಾಗ ಏನು ನಾವು ಕ್ಯಾನ್ಸರ್ ಅಂತ ಕರೀತೀವಿ ಈ ಟ್ಯೂಮರ್ಸ್ಗೆ ಫಸ್ಟು ಸರ್ಜರಿ ಮಾಡಬೇಕಾಗುತ್ತೆ ಅದು ಯಾವುದು ಟ್ಯೂಮರ್ ಅನ್ನೋದು ನೋಡ್ಕೊಂಡ ಮೇಲೆ ಡಿಸೈಡ್ ಮಾಡ್ತಾರೆ ಸರ್ಜರಿ ಮಾಡೋ ಸ್ಟೇಟಲ್ಲಿ ಇದೆಯಾ ಇಲ್ವಾ ಸರ್ಜರಿ ಮಾಡಾದ ಮೇಲೆ ಮತ್ತೆ ಅವ್ರಿಗೆ ಕೀಮೋಥೆರಪಿ ಆಗಲಿ ಮತ್ತೆ ರೇಡಿಯೋಥೆರಪಿ ನಾವು ಅದೇನು ರೇಡಿಯೋಥೆರಪಿ ಬಗ್ಗೆ ಮಾತಾಡಿದ್ವಿ ಅದು ಎರಡೂ ಥರದಲ್ಲಾಗುತ್ತೆ ಬೇರೆ ಯಾವುದೋ ರೇಡಿಯೇಷನಿಂದ ಕ್ಯಾನ್ಸರ್ ಬರೋದು ಸಹಜ ಹೌದು ಹಾಗೆ ಇಟ್ ಒಂದು ಸಲ ಕ್ಯಾನ್ಸರ್ ಬಂದಮೇಲೆ ಥೆರಪಿ ಇಸ್ ಅ ಟ್ರೀಟ್ಮೆಂಟ್ ಆಲ್ಸೋ ಹೌದು ಸೊ ಈ ಮತ್ತೆ ರೇಡಿಯೇಷನ್ ಎಕ್ಸ್ಪೋಜರ್ ಕೊಡೋದು ರೇಡಿಯೇಷನ್ ಟ್ರೀಟ್ಮೆಂಟ್ ಕೊಡೋದು ಅದಾಗಿ ಮತ್ತೆ ಕೀಮೋಥೆರಪಿ ಕೊಡೋದು ಆಮೇಲೆ ಟಾರ್ಗೆಟೆಡ್ ಥೆರಪೀಸು ಥೆರಪೀಸ್ ಅಂತೆಲ್ಲ ಹೊಸದಾಗಿ ಬಂದಿದೆ ಅದನ್ನು ಕೊಡ್ತಾರೆ ಅದು ಡಿಪೆಂಡ್ ಅಂದರೆ ನಾವು ಬಯೋಪ್ಸಿ ಮಾಡಿ ನೋಡಿ ಅದು ಏನು ಜೆನೆಟಿಕ್ ಮ್ಯೂಟೇಷನ್ ಇದೆ ಅನ್ನೋದು ನೋಡಿ ಅದರ ಮೇಲೆ ಇದು ಟ್ರೀಟ್ಮೆಂಟ್ ಕೂಡ ಡಿಫರ್ ಆಗುತ್ತೆ ಮೇಡಮ್ ತಾವು ಕೇವಲ ಈ ಲಕ್ಷಣಗಳನ್ನು ತಿಳ್ಕೊಂಡು ಈ ಕಾಯಿಲೆ ಪತ್ತೆ ಮಾಡ್ತಿರೋ ಅಥವಾ ಯಾವ ಸಹಾಯದಿಂದ ಇದನ್ನು ಪತ್ತೆ ಮಾಡ್ತಿರೋ ಮೇಡಮ್ ಇವಾಗ ಒಂದ್ಸಲ ಏನಾದರೂ ಫ್ಯಾಮಿಲಿಯಲ್ಲಿ ಬೇರೆ ಹಿಸ್ಟ್ರಿ ಆಫ್ ಬ್ರೈನ್ ಟ್ಯೂಮರ್ಸ್ ಇತ್ತು ಅಂದರೆ ಅವರೇ ವೈಯಕ್ತಿಕವಾಗಿ ಬಂದು ತೋರಿಸ್ಕೊತಾರೆ ನಮ್ಮ ಫ್ಯಾಮಿಲಿಯವರೇ ಹೀಗೆ ಫ್ಯಾಮಿಲಿ ಇದು ಬ್ರೈನ್ ಟ್ಯೂಮರ್ ಹಿಸ್ಟ್ರಿ ಇತ್ತು ನಂದು ಕೂಡ ಟೆಸ್ಟ್ ಮಾಡಿ ನೋಡಿ ಅಂತ ಅದು ಒಂದು ರೀತಿಲಿ ಗೊತ್ತಾಗುತ್ತೆ ಇನ್ನೊಂದು ರೀತಿಲಿ ಯೂಶ್ವಲಿ ಇದು ಮೋಸ್ಟ್ ಕಾಮನ್ ರೀತಿ ಇನ್ನೊಂದು ರೀತಿ ಬಂದು ಅವ್ರದ್ದು ಸಿಂಪ್ಟಮ್ಸ್ ಬಂದಾಗ ಅವ್ರು ಬಂದು ತೋರಿಸೋದು ಅದನ್ನೇ ನಾವು ಹಾಗಾಗಿ ಈ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇರೋದು ಸೊ ದಟ್ ಒಂದು ಚಿಕ್ಕ ಚಿಕ್ಕ ಸಿಂಪ್ಟಮ್ಸ್ ಬಂದಾಗ ತಕ್ಷಣ ಬಂದು ತೋರಿಸಿ ತಕ್ಷಣ ನೀವು ನ್ಯೂರಾಲಜಿಸ್ಟಿಗೆ ತೋರ್ಸೋಕಾಗ್ತಾ ಇಲ್ಲ ನ್ಯೂರೋ ತಜ್ಞರಿಗೆ ತೋರ್ಸೋದಾಗ ಆಗ್ತಾ ಇಲ್ಲ ಅಂದರೂ ಫಿಸಿಷಿಯನ್ನಿಗೆ ತೋರಿಸಿ ನಿಮ್ಮ ಮನೆ ಹತ್ತಿರದಲ್ಲಿರೋ ಯಾವುದೇ ಡಾಕ್ಟರ್ನಿಗೆ ತೋರಿಸಿ ಅವರು ಒಂದ್ಸಲ ನೋಡಿ ಹೇಳ್ತಾರೆ ನೀವು ಮುಂದೆ ಹೋಗಬೇಕಾಗುತ್ತಾ ಇಲ್ಲ ನಡೆಯುತ್ತಾ ಇದು ಚಿಕ್ಕ ತೊಂದರೆ ನಡೆಯುತ್ತೆ ಇನ್ನೊಂದು ಸ್ವಲ್ಪ ವೇಟ್ ಮಾಡಿ ನೋಡ್ಬೋದು ಇಲ್ಲಾಂದರೆ ಇಲ್ಲ ಇದು ಸೀರಿಯಸ್ ಆಗಿದೆ ತಕ್ಷಣ ಹೋಗಿ ತೋರಿಸಿ ಅಂತ ಹೇಳ್ತಾರೆ ಸೊ ಹಾಗಾಗಿ ಡಿಲೇ ಮಾಡಬೇಡಿ ಜಾಸ್ತಿ ಟೈಮ್ ವ್ಯರ್ಥ ಮಾಡಬೇಡಿ ಈ ಬ್ರೈನ್ ಟ್ಯೂಮರ್ಸ್ ಮೇನ್ ಅವೇರ್ನೆಸ್ ಮಾಡ್ತಾ ಇರೋದೇ ಹೀಗಾಗಿ ಸೊ ದಟ್ ನಾವು ಆದಷ್ಟು ಬೇಗ ಈ ಬ್ರೈನ್ ಟ್ಯೂಮರ್ಸ್ನ ಏನು ಕಂಡು ಆದಷ್ಟು ಬೇಗ ಅರ್ಲಿ ಸ್ಟೇಜಸ್ ಅಲ್ಲಿ ಗೊತ್ತಾದರೆ ಟ್ರೀಟ್ಮೆಂಟ್ ತುಂಬಾ ಇವಾಗ ಎಷ್ಟೊಂದು ಆಪ್ಷನ್ಸ್ ಆಫ್ ಟ್ರೀಟ್ಮೆಂಟ್ ಇದೆ ಹಾಗಾಗಿ ಹಾಗೆ ಅದು ಸರ್ವೈವಲ್ ರೇಟ್ ಕೂಡ ತುಂಬ ಇದೆ ಕ್ಯೂರಿಟಿವ್ ಆಗೋ ರೇಟ್ ಕೂಡ ಜಾಸ್ತಿ ಇರುತ್ತೆ ಹಾಗಾಗಿ ಆದಷ್ಟು ಬೇಗ ಹೋದಷ್ಟು ನಿಮ್ದು ಕ್ಯೂರಿಟಿವ್ ರೇಟ್ ಜಾಸ್ತಿ ಆಗುತ್ತೆ ಎಷ್ಟು ಲೇಟ್ ಮಾಡ್ತೀರಾ ಅಷ್ಟೇ ಅದರದ್ದು ಕ್ಯೂರಿಟಿವ್ ರೇಟ್ ಕೂಡ ಕಮ್ಮಿ ಆಗುತ್ತೆ ತಾವು ಹೇಳಿದ್ರೆ ಅದನ್ನ ಬೇಗ ತೋರಿಸಿದ ತಕ್ಷಣನೇ ಚಿಕಿತ್ಸೆ ಪಡ್ಕೊಂಡ್ರೆ ಇದು ಮಾಡಬಹುದು ಅಂತ ಎಷ್ಟು ಮಟ್ಟಿಗೆ ಇದನ್ನ ತಡೆಗಟ್ಟುವ ಕ್ರಮಗಳ ಬಗ್ಗೆ ಹೇಳಿದ್ರೆ ಯಾವ್ಯಾವ ಕ್ರಮಗಳಲ್ಲಿ ತಡೆಗಟ್ಟಬಹುದು ಅಂತ ಈ ಬ್ರೈನ್ ಟ್ಯೂಮರ್ ಆಗೋದನ್ನ ನಿಲ್ಲಿಸಬಹುದು ಅನ್ನೋದು ನಿಲ್ಲಿಸಕ್ಕೆ ಇದು ಹಂಡ್ರೆಡ್ ಪರ್ಸೆಂಟ್ ಇದು ನಿಲ್ಲಿಸಲಿಕ್ಕೆ ಆಗೋದಿಲ್ಲ ಆದರೆ ನಾವು ಆದಷ್ಟು ಬೇಗ ಗುರ್ತು ಪಡ್ಕೊಂಡು ಟ್ರೀಟ್ಮೆಂಟ್ ಮಾಡಿದ್ರೆ ಇಟ್ಸ್ ಆಲ್ಮೋಸ್ಟ್ ಲೈಕ್ ಬೇಗ ನಾವು ನಿಲ್ಲಿಸ್ದಂಗೆ ಆಗುತ್ತೆ ಆದರೆ ಆದಷ್ಟು ಇವಾಗ ಯಾರು ಈ ರೇಡಿಯೇಷನ್ ಎಕ್ಸ್ಪೋಷರ್ ಎನ್ವಿರಾನ್ಮೆಂಟಲ್ಲಿ